Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ನಾನು ಒಂದು ವಿಶೇಷವಾದಂತಹ ಕಥೆಯನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಕನ್ನಡ ಸಿನಿಮಾ ರಂಗದ ಒಂದು ಅದ್ಭುತ ಪರ್ವಕಾಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕ ಅಂತ ಹೇಳಿದ್ರೆ ಕನ್ನಡ ಸಿನಿಮಾ ರಂಗಕ್ಕೆ ಅತ್ಯಂತ ದೊಡ್ಡ ಒಂದು ಪರ್ವಕಾಲ. ಯಾಕೆಂದರೆ ದೊಡ್ಡ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ನಟರ ಸಿನಿಮಾಗಳು, ಅದ್ಭುತವಾದ ಪ್ರಯೋಗಗಳು, ಸಕ್ಸಸ್ಫುಲ್ ಆದಂತಹ ಪಾತ್ರಗಳು, ಈ ರೀತಿ ಹಲವು ದಾಖಲೆಗಳಿಗೆ ಕನ್ನಡ ಚಿತ್ರರಂಗ ಸಾಕ್ಷಿಯಾದಂಥ ಕಾಲ ಈ ತೊಂಬತ್ತರ ದಶಕ. ಆಗಿನ ಕಾಲದ ಹೀರೋಗಳು ಎಷ್ಟು ಬ್ಯುಸಿಯಾಗಿದ್ದು ಅಂತ ಹೇಳಿದ್ರೆ ವರ್ಷಕ್ಕೆ ಆರರಿಂದ ಹತ್ತು ಸಿನಿಮಾಗಳು ಕನಿಷ್ಠ ಸಿನಿಮಾಗಳನ್ನು ಕೊಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಬ್ಯುಸಿ ಆಗ್ತಾ ಇದ್ರು. ಹಾಗೆ ಬಂದ ಸಿನಿಮಾಗಳಲ್ಲಿ ಬಹುತೇಕ ಸೂಪರ್ ಹಿಟ್ ಆಗ್ತಾ ಇದ್ದು, ಬಾಕ್ಸ್ ಆಫೀಸ್ ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಮಾಡ್ತಾ ಇತ್ತು. ಹೀಗೆ ಕನ್ನಡ ಚಿತ್ರರಂಗದ ಅತ್ಯಂತ ಸುವರ್ಣಯುಗ ಸಾವಿರದ ಒಂಬೈನೂರ ತೊಂಬತ್ತರ ದಶಕ. ಹಾಗೆ ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಯೋಗಗಳ ಜೊತೆಗೆ ಹೊಸ ಹೊಸ ನಟ ನಟಿಯರು ಕೂಡ ಪರಿಚಯ ಆದರು. ಕನ್ನಡ ಚಿತ್ರರಂಗಕ್ಕೆ ಹೀರೋಗಳಿಗೇನು ಕಡಿಮೆ ಇರಲಿಲ್ಲ. ಚಾಕ್ಲೇಟ್ ಬಾಯ್ಸಿಂದ ಹಿಡಿದು ಆಕ್ಷನ್ನಿಂದ ಹಿಡಿದು ಹಾಗೆ ಸಾಂಸಾರಿಕ ಚಿತ್ರಗಳಲ್ಲಿ ಕಣ್ಣೀರು ಭರಿಸುವಂಥ ನಾಯಕ ನಟರು ಚಿತ್ರರಂಗದಲ್ಲಿ ಸಾಕಷ್ಟಿದ್ರು, ಅದು ತೊಂಬತ್ತರ ದಶಕದಲ್ಲಿ. ಹಾಗೆ ಇವರಿಗೆ ಜೋಡಿಯಾಗಿ ಸಾಕಷ್ಟು ನಾಯಕಿಯರನ್ನು ಕೂಡ ಪರಿಚಯ ಮಾಡಲಾಯಿತು. ತೆರೆ ಮೇಲೆ ಸಾಕಷ್ಟು ಮಂದಿ ಹೊಸ ಪ್ರತಿಭೆಗಳು ಬಂದರು, ದೈತ್ಯ ನಟರ ಜೊತೆಗೆ ನಟಿಸುವಂಥ ಅವಕಾಶಗಳನ್ನು ಪಡೆದರು. ಹೀಗೆ ಸಿಕ್ಕಂಥ ಅವಕಾಶಗಳನ್ನು ತಮ್ಮ ಬದುಕಿನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಸಾಕಷ್ಟು ಮಂದಿ ನಟಿಯರು ಸಕ್ಸಸ್ಫುಲ್ ಆಗಿದ್ದಾರೆ. ಹಾಗೆ ನಾನು ಇವತ್ತು ಈ ರೀತಿಯ ಸಕ್ಸಸ್ಫುಲ್ ಆದಂಥ ನಟಿ, ಆಕಸ್ಮಿಕವಾಗಿ ಸಿನಿಮಾ ರಂಗಕ್ಕೆ ಬಂದು ನಂತರ ಕನ್ನಡ ಚಿತ್ರರಸಿಕರ ಮನಸ್ಸಲ್ಲಿ ಇವತ್ತಿಗೂ ಕೂಡ ಚಿರಸ್ಥಾಯಿಯಾಗಿರುವಂತಹ ನಟಿ, ತಮ್ಮ ವಿಶೇಷ ಪಾತ್ರದಿಂದ, ವಿಶೇಷವಾದಂತಹ ಕಥೆಯಿಂದ, ಹಾಗೆ ದಾಖಲೆ ಬರೆದ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು ಈಗ ಅತ್ಯಂತ ಯಶಸ್ವಿ ಉದ್ಯಮಿಯಾಗಿರುವಂತಹ ಒಬ್ಬರು ನಟಿಯ ಬಗ್ಗೆ ಕತೆ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಶೀರ್ವದಿಸಿ. ಸ್ನೇಹಿತರೆ, ಉಪೇಂದ್ರ ಈಗ ರಿಯಲ್ ಸ್ಟಾರ್. ಆದರೆ ಆ ರಿಯಲ್ ಸ್ಟಾರ್ ಆಗೋಕ್ಕೂ ಮೊದಲು ಅಂದರೆ ತೊಂಬತ್ತರ ದಶಕದಲ್ಲಿ ಆಗಿನ್ನೂ ಸ್ಟ್ರಗ್ಲಿಂಗ್ ಸ್ಟಾರ್, ಅಂದರೆ ಇನ್ನೂ ಚಿತ್ರರಂಗದಲ್ಲಿ ಕೇವಲ ಆಗೊಂದು ಈಗೊಂದು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಇದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು. ಅವರ ಗುರುಗಳಾದ kashinath ಆಗಲೇ ಸಿಕ್ಕಾಪಟ್ಟೆ ಸಿನಿಮಾಗಳನ್ನು ಮಾಡಿ ಸಕ್ಸಸ್ ಆಗಿದ್ರು. ಅವರ ಶೈಲಿಯಲ್ಲಿ ನಡೆದಂಥ ಸಿನಿಮಾಗಳು ದೊಡ್ಡ ಮಟ್ಟದ ಹೆಸರನ್ನು ಕೊಟ್ಟಿತ್ತು. ಆದರೆ ನ ಉಪೇಂದ್ರ ಅವರು ಆಗ ನಿರ್ದೇಶನದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟಿದ್ರು. ತಾವು ವಿಶೇಷವಾಗಿ ಒಂದು ಸಿನಿಮಾಗಳನ್ನ ಮಾಡಬೇಕು, ತರಲೆ ನನ್ನ ಮಗ ನಂತರ ಇಡೀ ಕನ್ನಡ ಚಿತ್ರರಂಗ ನೆನ್ಪಿಟ್ಕೊಳ್ಳುವ ರೀತಿಯಲ್ಲಿ ಒಂದು ಹೊಸ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಒಂದು ಕಥೆಯನ್ನು ರೆಡಿ ಮಾಡ್ಕೊಂಡಿದ್ರು. ಅಂದರೆ ಇಡೀ ಕಥೆ ಸಂಪೂರ್ಣವಾಗಿ ಎಸ್ಟೇಟ್ನ ಒಳಗೆ ನಡೆಯುವಂಥದ್ದು. ಎಸ್ಟೇಟ್ನಲ್ಲಿ ನಡೆಯುವಂಥ ಕತೆ ರಾತ್ರಿ ವೇಳೆ ಶೂಟಿಂಗ್ ಆಗಬೇಕು. ಈ ರೀತಿಯಾಗಿ ಟೆಕ್ನಾಲಜಿ ಆಗಿದ್ದಂಥ ಟೆಕ್ನಾಲಜಿನ ಬಳಸಿ, ಲೈಟಿಂಗನ್ನು ಬಳಸಿ ಒಂದು ಹಾರರ್ ಫೀಲನ್ನು ಕೊಡಬೇಕು ಅಂತೇಳಿ ಕಥೆಯನ್ನು ರೆಡಿ ಮಾಡ್ಕೊಂಡಿದ್ರು. ಆದರೆ ಬಜೆಟ್ನ ಸಮಸ್ಯೆ ಆಗಿತ್ತು.
ಎಸ್, ನಿಮಗೆ ಗೊತ್ತಾಗಿದೆ ಈಗಾಗಲೇ ನಾನು ಯಾವ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಅದು ಕನ್ನಡ ಚಿತ್ರರಂಗದ ದಿಕ್ಕನ್ನು ಬದಲಾಯಿಸಿದ ಉಶ್ ಸಿನಿಮಾ. ಸ್ನೇಹಿತರೆ, ಉಶ್ ಸಿನಿಮಾ ಯಾವ ರೀತಿಯಾಗಿ ಸೆಟ್ಟೇರ್ತು, ಯಾವ ರೀತಿಯಾಗಿ ನಡೆದು ಬಂತು ಅನ್ನುವಂಥದ್ದು ಬಹಳ ರೋಚಕವಾದ ಕತೆ. ಆದರೆ ನಾನು ಒಂದು ಹೈಲೈಟನ್ನು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅಂತ ಉಪೇಂದ್ರ ಅವರು ಓಡಾಡ್ತಾ ಇದ್ರು. ಆದರೆ ಲೋ ಬಜೆಟ್ನಲ್ಲಿ ಸಿನಿಮಾ ಮಾಡಬೇಕಿತ್ತು. ಯಾಕೆಂದರೆ ಆ ಉಪೇಂದ್ರ ಅವರನ್ನು ನಂಬಿಕೊಂಡು ದೊಡ್ಡ ಹಣವನ್ನು ಹುಡಿ ಹೂಡಿಕೆ ಮಾಡುವಂತಹ ವ್ಯಕ್ತಿಗಳು ಇರಲಿಲ್ಲ. ಹಾಗೆ ಕಥೆ ಮೇಲೂ ಕೂಡ ಅಷ್ಟು ನಂಬಿಕೆ ಇರಲಿಲ್ಲ. ಆದರೆ ಉಪೇಂದ್ರ ಅವರಿಗೆ ಇದೆಲ್ಲೋ ಒಂದು ಕಡೆ ಸಕ್ಸಸ್ ಆಗುತ್ತೆ, ದೊಡ್ಡ ಮಟ್ಟದ ಹಿಟ್ ಆಗುತ್ತೆ ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಪರಿಚಯ ಆಗಿದ್ದು kumar govind ಅವರು. kumar govind ಅವರು ಆಗ ಕನ್ನಡ ಸಿನಿಮಾ ರಂಗದಲ್ಲಿ ಟೆಕ್ನಿ ಟೆಕ್ನಾಲಜಿ ಪರವಾಗಿ, ಅಂದರೆ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಈ ರೀತಿ ಬೇರೆ ಬೇರೆ ಕೆಲಸಗಳಲ್ಲಿ ಫೈನಾನ್ಸ್ ವಿಚಾರದಲ್ಲಿ ಸಾಕಷ್ಟು ಮುಂದುವರೆದಿದ್ರು. ಫೈನಾನ್ಸ್ ಮಾಡೋದ್ರಲ್ಲಿ kumar govind ಅವರು ಹೆಸರು ಮಾಡಿದರು, ಅದೇ ಬಿಸ್ನೆಸ್ಸನ್ನು ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಉಪೇಂದ್ರ ಅವರು kashinath ಅವರ ಮೂಲಕ kumar govind ಅವರನ್ನು ಪರಿಚಯ ಮಾಡಿಕೊಡ್ತಾರೆ. ಬಂದುಬಿಟ್ಟು ತಮ್ಮ ಕಥೆಯನ್ನು ಹೇಳಿ ಇದನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ ಕೇಳ್ತಾರೆ. ಅಂದರೆ ಅವರ ಬಜೆಟ್ ಹೇಳುವಂಥದ್ದು ಭಾಳ ಸರ್ಪ್ರೈಸ್ ಅನಿಸುತ್ತೆ. ಆಗಿನ ಕಾಲದಲ್ಲಿ ಒಂದು ಎವರೇಜ್ ಸಿನಿಮಾ ಮಾಡಬೇಕು ಅಂದರೆ ಐವತ್ತರಿಂದ ಅರವತ್ತು ಲಕ್ಷ ಬೇಕಿತ್ತು ತೊಂಬತ್ತರ ದಶಕ. ಅಂದರೆ ಇದು ತೊಂಬತ್ತ ಮೂರು ನಾನು ಹೇಳ್ತಾ ಇರುವಂಥದ್ದು. ಒಂದು ಸಿನಿಮಾ ಮಾಡಬೇಕು ಅಂದರೆ ಸರಿಸುಮಾರು ಐವತ್ತು ಲಕ್ಷ ರೂಪಾಯಿ ಕನಿಷ್ಠ ಬೇಕಿತ್ತು. ಆದರೆ ಉಪೇಂದ್ರ ಅವರು ಮಾತು ಕೊಟ್ಟಿದ್ದು ನಾನು ಹತ್ತು ಲಕ್ಷದಲ್ಲಿ ಸಿನಿಮಾ ಮಾಡ್ತೀನಿ ಅಂತ. ಆದರೆ ಕ್ರಮೇಣ ಅದು ಹತ್ತೊಂಬತ್ತು ಲಕ್ಷ ಆಯಿತು. ಡಿಸ್ಟ್ರಿಬ್ಯೂಷನ್ನು ಮತ್ತಿತರ ಕೆಲಸಗಳೆಲ್ಲ ಮುಗಿಯುವಾಗ ಅದು ಬಜೆಟ್ ಮೂವತ್ತೊಂದು ಲಕ್ಷಕ್ಕೆ ಬಂದಿತ್ತು. ಆದರೆ ಬಾಕ್ಸ್ ಆಫೀಸ್ನಲ್ಲಿ ಯಾವ ರೀತಿ ಗಳಿಕೆ ಆಯಿತು ಅನ್ನೋದು ನಿಮಗೆ ಗೊತ್ತೇ ಇದೆ. ನಾನು ಯಾಕೆ ಶ್ ಸಿನಿಮಾದ ಬಗ್ಗೆ ಇಷ್ಟು ಪೀಠಿಕೆ ಹಾಕ್ತೆ ಅಂತ ಹೇಳೋದಾದರೆ, ನಾನು ಇಲ್ಲೊಬ್ಬ ನಟಿಯ ಬಗ್ಗೆ ಹೇಳಬೇಕು. ಈ ಸಿನಿಮಾದಲ್ಲಿ ಬೆಟ್ಟಿಂಗ್ ಭಾರತಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ನಿಮಗೆ ನೆನಪಿ ನೆನಪಿರ್ಬೋದು, ಸಿನಿಮಾ ನೋಡಿದವರು ಬಹುಶಃ ನೋಡಿರ್ತೀರಿ, ಯಾರು ಕೂಡ ನೋಡದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಸಿನಿಮಾದಲ್ಲಿ ಆರಂಭದಲ್ಲಿ ಅತ್ಯಂತ ತುಂಟಿಯಾಗಿರುವಂಥ ಹುಡುಗಿ, ಆ ಹುಡುಗಿ ಬಂದಂತಹ ಡೈರೆಕ್ಟರ್ಗಳನ್ನು kashinath ಇರ್ಬೋದು ಎಲ್ಲರನ್ನು ಕೂಡ ಗೋಳು ಹೊಯ್ಕೊಳ್ತಾಳೆ. ನಂತರ ಎಲ್ಲರೂ ಬೇಸ್ತು ಬಿಡಿಸುವಂಥ ಪ್ರಯತ್ನ, ನಂತರ ಅದು ದೆವ್ವ ಎಂಟ್ರಿ ಆಗುತ್ತೆ, ಕತೆ ಮುಂದುವರಿಯುತ್ತೆ. ಆದರೆ ಈ ಸಿನಿಮಾದಲ್ಲಿ ಅತ್ಯಂತ ಗಮನಾರ್ಹವಾದಂತಹ ಪಾತ್ರ ಮಾಡಿರುವಂಥದ್ದು ಬೆಟ್ಟಿಂಗ್ ಭಾರತಿ ಪಾತ್ರ. ಅದನ್ನು ನಿರ್ವಹಿಸಿರೋರು ಮೇಘಾ. ಸ್ನೇಹಿತರೆ, ಮೇಘಾ ಹೆಸರು ಕನ್ನಡ ಚಿತ್ರರಂಗಕ್ಕೆ ಅತ್ಯಂತ ಚಿರಪರಿಚಿತ. ಯಾಕೆಂದರೆ ತೊಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮಿಂಚನ ಹರಿಸಿದಂಥ ನಟಿ, ಸಾಲು ಸಾಲು ಹಿಟ್ಟು ಸಿನಿಮಾಗಳನ್ನು ಕೊಟ್ಟಂತಹ ನಟಿ. ಮೂಲತಃ ಇವರು ಆಂಧ್ರದಲ್ಲಿ ಈಗ ಇದ್ದಾರೆ. ಈಗ ಎಲ್ಲಿದ್ದಾರೆ ಅನ್ನೋದು ನಾನು ಆಮೇಲೆ ಹೇಳ್ತೀನಿ. ಆದರೆ ನಾನು ಸಿನಿಮಾ ರಂಗಕ್ಕೆ ಹೇಗೆ ಬಂದರು ಮತ್ತು ಆ ಇಷ್ಟು ಸಿನಿಮಾಕ್ಕೆ ಆಯ್ಕೆಯಾದ ಸಂದರ್ಭ ಹೇಗಿತ್ತು ಅನ್ನೋದನ್ನು ನಾನು ಸ್ವಲ್ಪ ಬ್ರೀಫಾಗಿ ಹೇಳ್ತೀನಿ. ಉಪೇಂದ್ರ ಅವರು kumar govind ಅವ್ರನ್ನ ಭೇಟಿಯಾಗಿ ಕ್ಯಾಸ್ಟಿಂಗ್ಗೋಸ್ಕರ ಈ ನಟ ನಟಿಯರನ್ನ, ಹೀರೋಯಿನ್ಗಳನ್ನು ಹುಡುಕುವಂಥ ಪ್ರಯತ್ನ ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಈ ಭಾರತಿ, ಅಂದರೆ ಪಾತ್ರಧಾರಿ ಭಾರತಿ ಮೇಘನ, ಅವರ ಮೊದಲನೇ ಹೆಸರು ಬಬಿತಾ, ಬಬಿತಾ ಅಂತ ಕರೀತಾ ಇದ್ರು. ಅವರು ಕುವೈತ್ನಲ್ಲಿ ಓದಿರುವಂಥದ್ದು. ಅವರ ಹೈಸ್ಕೂಲ್ ಶಿಕ್ಷಣ ಕುವೈತ್ನಲ್ಲಿ ಮಾಡಿದರು. ನಂತರ ಬೆಂಗಳೂರಿಗೆ ಫ್ಯಾಮಿಲಿ ಸಮೇತ ಶಿಫ್ಟ್ ಆದರು, ಬಾಲ್ಡ್ವಿನ್ ಕಾಲೇಜಿಗೆ ಶಿಫ್ಟ್ ಆದರು. ಇಲ್ಲಿ ಬಂದ ನಂತರ ಮಾಡ್ಲಿಂಗು ಮತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಆ್ಯಡ್ಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾದರು. ಇವರ ಸೋದರ ಮಾವ ಪ್ರತಾಪ್ ರೆಡ್ಡಿ ಅಂತೇಳಿ ಅವರು ಸಿನಿಮಾ ರಂಗಕ್ಕೆ ಸ್ವಲ್ಪ ಹೆಚ್ಚು ಪರಿಚಯ ಅಂತವರು, ಸ್ಕ್ರಿಪ್ಟು ಮತ್ತಿತರ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು. ಇವರು ಈ ಬಬಿತಾ ಅವರಿಗೆ, ಅಂದರೆ ಆಗಿನ್ನೂ ಮೇಘ ಆಗಿರಲಿಲ್ಲ, ಬಬಿತಾ ಅವರಿಗೆ ಹೇಳ್ತಾರೆ ಸಿನಿಮಾದಲ್ಲಿ ಯಾಕೆ ನೀನು ನಟಿಸಬಾರ್ದು ಅಂತ. ಸೊ ಇದೇ ಸಂದರ್ಭದಲ್ಲಿ ಒಂದು ಫೋಟೋಶೂಟನ್ನು ಮಾಡಿ ರವಿಚಂದ್ರನ್ ಅವರ ಕೈ ಕೊಡ್ತಾರೆ. ರವಿಚಂದ್ರನ್ ಅವರು ಅದನ್ನು ಒಂದು ಹಂತಕ್ಕೆ ಸೆಲೆಕ್ಟ್ ಮಾಡಿರ್ತಾರೆ. ಟಾಪ್ ಟೆನ್ನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ತಮ್ಮ ಮುಂದಿನ ಚಿತ್ರಕ್ಕೆ ಹುಡುಕ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಉಪೇಂದ್ರ ಅವರು ರವಿಚಂದ್ರನ್ ಅವರನ್ನು ಯಾವುದೋ ಕಾರಣಕ್ಕೆ ಕಾಂಟ್ಯಾಕ್ಟ್ ಮಾಡಿದಾಗ, kumar govind ಅವರು ಕಾಂಟ್ಯಾಕ್ಟ್ ಮಾಡಿದಾಗ ಈ ಬಬಿತಾ ಅವರ ಫೋಟೋ ಉಪೇಂದ್ರ ಅವರ ಕೈಗೆ ಸೇರುತ್ತೆ. ನಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಒಂದಷ್ಟು ಆಡಿಷನ್ ಕೆಲಸಗಳಾಗುತ್ತೆ. ಅವ್ರು ಕೇಳಿದ ಒಂದೇ ಪ್ರಶ್ನೆ, ನಿಮಗೆ ಕನ್ನಡ ಬರುತ್ತಾ ಅಂತೇಳಿ. ಸೊ ಆ ಟೈಮ್ನಲ್ಲಿ ಮೇಘಾ ಅವರು ಹೇಳಿರುವಂಥದ್ದು, ಎಸ್ ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತೇಳಿ. ಯಾಕೆಂದರೆ ಕುವೈತ್ನಲ್ಲಿ ಓದಿದಂಥ ಹುಡುಗಿ. ಅಷ್ಟಕ್ಕೆ ಸಾಕಾಯಿತು. ಉಪೇಂದ್ರ ಅವರು ನಾನು ಹೇಗಾದರೂ ಪಳಗಿಸ್ತೀನಿ ಅಂಥೇಳಿ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟರು. ಆ ಸಿನಿಮಾದಲ್ಲಿ ಅತ್ಯಂತ ದೊಡ್ಡ ಸಕ್ಸಸ್ಸನ್ನು ಪಡ್ಕೊಂಡ್ರು. ನಂತರ ಮಂಡ್ಯದ ಗಂಡು, ಚಿನ್ನ ನಿನ್ನ ಮುದ್ದಾಡುವೆ, ಈ ರೀತಿ ಬೇರೆ ಬೇರೆ ಸಿನಿಮಾಗಳಲ್ಲಿ ಮೇಘಾ ಕಾಣಿಸ್ಕೊಂಡ್ರು. ಅತ್ಯಂತ ಗುರುತರವಾದಂಥ ಪಾತ್ರಗಳನ್ನು ಮಾಡಿದರು. ಕನ್ನಡ ಅಷ್ಟಾಗಿ ಬರದಿದ್ದರೂ ಕೂಡ ಎಲ್ಲ ಹೀರೋಗಳ ಜೊತೆಗೆ, ಅಂದರೆ ಟಾಪ್ ಹೀರೋಗಳ ಜೊತೆಗೆ, ನಾನೀಗಾಗಲೇ ಹೇಳಿದಾಗೆ ಉಪೇಂದ್ರ ನಿರ್ದೇಶನದ ಆದಿಯಲ್ಲಿ ಬಂದಂಥವರು ಶಿವಣ್ಣ ಅವರ ಜೊತೆಗೆ, ಅಂಬರೀಷ್ ಅವರ ಜೊತೆಗೆ ಮಂಡ್ಯದ ಗಂಡು ಸಿನಿಮಾವನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಒಂದು ಟೈಟಲನ್ನು ಕೊಟ್ಟಂಥದ್ದು ಮಂಡ್ಯದ ಗಂಡು. ಸೊ ಆ ಮಂಡ್ಯದ ಗಂಡು ಸಿನಿಮಾದಲ್ಲಿ ಅವರಿಗೆ ಒಂದು ಜೋಡಿಯಾಗಿ ನಟಿಸಿರುವಂತಹ ಮೇಘ ನಂತರ ಬೇರೆ ಬೇರೆ ಪಾತ್ರಗಳಲ್ಲಿ ಶಿವಣ್ಣ ಅವರಿಗೂ ಕೂಡ ಬೇರೆ ಬೇರೆ ಸಿನಿಮಾಗಳಲ್ಲಿ ನಾಯಕಿ ಆದರು. ಒಂದಷ್ಟು ಕನ್ನಡ ಸಿನಿಮಾದಲ್ಲಿ ನಟಿಸಿದರು. ಚಿನ್ನ ನಿನ್ನ ಮುದ್ದಾಡುವೆ ಬೇಬಿ ಶಾಮಿಲಿ ಜೊತೆಗೆ ಕೂಡ ನಟಿಸಿದರು. ನಂತರ ಸಿನಿಮಾದಲ್ಲಿ ಬಿಸಿ ಆಗ್ತಿದ್ದ ಹಾಗೇನೆ ಅವರಿಗೆ ತೆಲುಗುನಲ್ಲೂ ಕೂಡ ಕೆಲವು ಆಫರ್ಗಳು ಬಂದರು. ಆದರೆ ಯಾಕೋ ಮೇಘ ಅವರಿಗೆ ಸಿನಿಮಾ ರಂಗ ತಗೊಳ್ಬೇಕಾ ಅಥವಾ ಈ ಸಿನಿಮಾದ ಬ್ಯುಸಿ ಶೆಡ್ಯೂಲ್ನಲ್ಲಿ ತಾವು ಕಾಲೇಜಿಗೆ ಹೋಗೋದನ್ನೇ ಮರ್ತಿದ್ರು. ಇದನ್ನು ಅವರು ಸಂದರ್ಶನದಲ್ಲಿ ಹೇಳ್ತಾರೆ, ರಘುರಾಮ್ ಅವರ ಸಂದರ್ಶನದಲ್ಲಿ, ನಾನು ಕಾಲೇಜಿಗೆ ಹೋಗೋದನ್ನೇ ಮರ್ತೆ, ಅಕಾಡೆಮಿಕ್ ಆಗಿ ನಾನು ತುಂಬ ಎವರೇಜ್ ಆಗಿದ್ದಂಥ ಸ್ಟೂಡೆಂಟು, ಆದರೆ ಕಾಲೇಜು ಶಿಕ್ಷಣ ಅಥವಾ ಶಿಕ್ಷಣ ಅನ್ನುವಂಥದ್ದು ಎಷ್ಟು ಪ್ರಮುಖವಾಗಿರುತ್ತೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ. ಹೀಗಾಗಿ ನಾನು ಅದನ್ನು ಪ್ರತಿಯೊಬ್ಬರಿಗೂ ಸಿಗಬೇಕು ಅಥವಾ ಎಜುಕೇಷನಲ್ ಫೀಲ್ಡ್ನಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದರು. ಆ ಕ್ಷಣ ಅವರು ಸಿನಿಮಾಕ್ಕೆ ಸ್ವಲ್ಪ ಬ್ರೇಕ್ ತಗೊಂಡ್ರು. ಮದುವೆ ಕೂಡ ಆಯಿತು. ಈ ಸಂದರ್ಭದಲ್ಲಿ ಅವರಿಗೆ ಅತ್ಯಂತ ಆತ್ಮೀಯರಾದಂಥವ್ರು, ಅಂದರೆ ಸಂದರ್ಶನದಲ್ಲಿ ಹೇಳ್ಕೊಳ್ತಾರೆ, ನನಗೆ ಎರಡನೇ ತಾಯಿಯ ರೀತಿಯಲ್ಲಿ ಡಾಕ್ಟ್ರು ಶರ್ಮಿಳಾ ಅಂತೇಳಿ, ಶರ್ಮಿಳಾ ರೆಡ್ಡಿ, ಡಾಕ್ಟರ್ ಶರ್ಮಿಳಾ ರೆಡ್ಡಿ ಅನ್ನೋರು ಬಹಳ ಆತ್ಮೀಯರು. ಅವರು ಮೇಘ ಅವರಿಗೆ ಪರಿಚಯ ಆಗ್ತಾರೆ. ಅವರು ಪ್ರತಿಯೊಂದು ಹಂತದಲ್ಲಿ ಕೂಡ ಇವ್ರನ್ನ ಸಪೋರ್ಟ್ ಮಾಡ್ತಾರೆ, ಬೆಂಬಲಿಸ್ತಾರೆ.
ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲ, ನೀನು ಎಜುಕೇಷನ್ ಫೀಲ್ಡ್ನಲ್ಲಿ ಮುಂದುವರಿಬೇಕು ಅಂತ ಸಲಹೆ ಕೊಡ್ತಾರೆ. ಅಲ್ಲಿಂದ ಅವರ ಹೊಸ ಚಾಪ್ಟರ್ ಶುರುವಾಗುತ್ತೆ. ಮೇಘಾ ಅವರು ನಂತರ ಹೈದರಾಬಾದಿಗೆ ಮೂವ್ ಆಗ್ತಾರೆ. ಬೆಂಗಳೂರಿನಿಂದ ಹೈದರಾಬಾದಿಗೆ ವಾಸ ಶಿಫ್ಟ್ ಆಗ್ತಾರೆ. ಅಲ್ಲಿ ಎಜುಕೇಷನ್ ಬಗ್ಗೆ ಒಂದಷ್ಟು ಸಂಶೋಧನೆಗಳನ್ನು ಮಾಡ್ಕೊಳ್ತಾರೆ. ಮಾಡಿದ ನಂತರ ಒಂದು ಶಾಲೆಯನ್ನು ತೆರೀತಾರೆ. ಆ ಶಾಲೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ, ಹೈದರಾಬಾದ್ನ ಕರೀಂನಗರ ಬಳಿ ಇರುವಂತಹ ಶಾಲೆ. ಅಲ್ಲಿ ಇವರು ಕೇವಲ ಪಾಠ ಪುಸ್ತಕಗಳಿಗೆ, ಪಠ್ಯ ಪುಸ್ತಕಗಳಿಗೆ ಮಾತ್ರ ಸೀಮಿತ ಆಗಿರೋ ಎಜುಕೇಷನ್ ಅಲ್ಲ, ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರು, ಕ್ರೀಡೆಗೆ ಆದ್ಯತೆಯನ್ನು ಕೊಟ್ಟರು. ಕ್ರಮೇಣ ಮಕ್ಕಳನ್ನು ಬೌದ್ಧಿಕವಾಗಿ, ಶಾರೀರಿಕವಾಗಿ ಗಟ್ಟಿಗೊಳಿಸೋದ್ರಲ್ಲಿ ಇವರ ಶಿಕ್ಷಣ ಸಂಸ್ಥೆಗಳು ಸಕ್ಸಸ್ಸನ್ನು ಕಂಡವು. ಈ ರೀತಿಯಾಗಿ ಬೆಳೆದು ಬಂದಂಥ ಮೇಘನ ನಂತರ ಒಂದಲ್ಲ ಎರಡಲ್ಲ ಸುಮಾರು ಹನ್ನೆರಡು ಇನ್ಸ್ಟಿಟ್ಯೂಷನ್ಗಳನ್ನು, ಶಾಲೆಯ ಶಾಲೆಗಳನ್ನು ಸ್ಥಾಪಿಸಿದರು. ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಇದರಲ್ಲಿ ಈಗ ಓದ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಈಗಿನ ಕಾಲದಲ್ಲಿ ಬೆಂಗಳೂರು ಸೇರಿದಾಗೆ ಬೇರೆ ಬೇರೆ ಸಿಟಿಗಳಲ್ಲಿ ಮಕ್ಕಳನ್ನು ಶಾಲೆಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮನಿಗೆ ಇಂಟರ್ವ್ಯೂ ಮಾಡ್ತಾರೆ. ಅಪ್ಪ ಅಮ್ಮ ಎಷ್ಟು ಓದಿದ್ದಾರೆ, ಅಪ್ಪ ಅಮ್ಮನ ನಾಲೆಡ್ಜ್ ಹೇಗಿದೆ, ಶಾಲೆಯ ಕಲ್ಚರಿಗೆ ಹೊಂದ್ಕೊಳ್ತಾರಾ ಅಂತೇಳಿ. ಆದರೆ ಅದೆಲ್ಲವನ್ನು ಬ್ರೇಕ್ ಮಾಡಿ ಟ್ರೆಡಿಷ್ನಲ್ ಆದ ಶಿಕ್ಷಣ ಸಿಗಬೇಕು, ಮೌಲ್ಯ ಶಿಕ್ಷಣಗಳು ಸಿಗಬೇಕು ಅಂತೇಳಿ ಮೇಘನ ಈಗ ನಟಿ ಅಲ್ಲ, ಎಜು ಎಜುಕೇಷನ್ ಎಕ್ಸ್ಪರ್ಟ್, ಶಿಕ್ಷಣ ತಜ್ಞೆ ಅವರಿಗೆ ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಾರೆ ಕನ್ನಡ ಚಿತ್ರರಂಗದಲ್ಲಿ ಅಚ್ಚಳಿಯಾದ ನೆನಪಾಗಿ ಉಳಿದಂತಹ ಒಬ್ಬ ನಟಿ ನಂತರ ಸಮಾಜಮುಖಿಯಾಗಿ ನಾನು ಬೆಳಿಬೇಕು, ಅದು ಉದ್ಯಮಿಯಾಗಿ ಬೆಳಿಬೇಕು ಅಂತ ಹೇಳಿ ಈಗ ಶಿಕ್ಷಣ ರಂಗಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಅವರು ಮಾಡಿರುವ ಪಾತ್ರ, ಅದರಲ್ಲೂ ಪಿಕ್ಚರಲ್ಲಿ ಕಾಣಿಸ್ಕೊಂಡಂತಹ ಬೆಟ್ಟಿಂಗ್ ಭಾರತೀಯ ಪಾತ್ರವನ್ನು ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನೀವು ಯಾರ ಲೈಫ್ ಸ್ಟೋರಿಯನ್ನು, ಯಾವ ನಟ ನಟಿಯರ ಲೈಫ್ ಸ್ಟೋರಿಯನ್ನು ಕಥೆಯ ರೂಪದಲ್ಲಿ ಅಥವಾ ಈ ರೀತಿಯ ಸ್ಟೋರಿ ರೂಪದಲ್ಲಿ ನೋಡೋದಕ್ಕೆ ಬಯಸ್ತೀರಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.